SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಧಿಕ್ಕಾರ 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 ಧಿಕ್ಕಾರ! बोलो भारत माता की! बोलो भारत माता की! बोलो भारत माता की! ಧರ್ಮಸ್ಥಳಕ್ಕೆ, ಧರ್ಮಸ್ಥಳಕ್ಕೆ, ಧರ್ಮಸ್ಥಳಕ್ಕೆ!
ಹಿಂದೂಗಳಿಗೆ ನಾಚಿಕೆಯಾಗಬೇಕು, ಹಿಂದೂಗಳು ಮಣ್ಣು ತಿನ್ನಬೇಕು. ಧರ್ಮಸ್ಥಳದಲ್ಲಿ ಎಸ್ಐಟಿ ತನಿಖೆಯಲ್ಲಿ ಅಗೆದಿರುವಂತಹ ಗುಂಡಿಗಳಲ್ಲಿ ಹಿಂದೂಗಳು ಹೋಗಿ ಬೀಳಬೇಕು ಅಂತ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಚಂದ್ರ ಗೌಡರು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ನಮ್ಮ ಹಿಂದೂಗಳಿಗೆ ನಾಚಿಕೆ ಆಗಬೇಕು, ಮಣ್ಣು ತಿನ್ಬೇಕು ಹಿಂದೂಗಳು. ಇವತ್ತು ಒಂದು ತಿಂಗಳಿಂದ ಧರ್ಮಸ್ಥಳದಲ್ಲಿ ಗುಂಡಿ ಅಗಿತಾ ಇದಾರೆ. ಎಲ್ಲ ಹೋಗಿ ಅದ್ರ ಬೀಳಿ. ಎಲ್ಲ ಹಿಂದೂಗಳು ಏನು ಮಣ್ಣು ತಿಂತಾ ಇದ್ದೀರಾ? ಏನಾಗ್ತಾ ಇದೆ? ಒಂದು ತಿಂಗಳಿಂದ ಏನಾಗ್ತಾ ಇದೆ? SIT ತನಿಖೆ ಮಾಡ್ತಾ ಇರ್ತಕ್ಕಂಥವ್ರು ನೀವು ಹಿಂದೂಗಳಿದ್ದೀರಿ ಸ್ವಾಮಿ. ನಾಳೆ ಬೆಳಗ್ಗೆ ನೀವು ಮನೆ ಮನೆಗೆ ಓಟ್ ಕೇಳಕ್ ಬರ್ತಾರೆ, ಚಪ್ಪಲಿ ತಗೊಂಡು ಹೊಡಿತಾರೆ ಜನಗಳು. ಹಿಂದುತ್ವಕ್ಕೆ ಧಕ್ಕೆ ತಂದ್ರೆ ಧರ್ಮಸ್ಥಳದಲ್ಲಿ ಇವತ್ತೊಂದೇನು ದೇವರ ಹತ್ರ ಭಕ್ತಿಗೋಸ್ಕರ ಜನ ಹೋಗ್ತಾರೆ, ಕಷ್ಟಕ್ಕೆ ಹೋಗ್ತಾರೆ, ಕಾಣಿಕೆ ಕೊಡ್ತಾರೆ. ಆದ್ರೆ ಧರ್ಮಸ್ಥಳದಲ್ಲಿರ್ತಕ್ಕಂಥ ವೀರೇಂದ್ರ ಹೆಗ್ಡೆ ಅವರು ಅವ್ರ ಮನೆ ಒಂದನ್ನೇ ಬದುಕಿಸ್ತಾ ಇಲ್ಲ. ಇಡೀ ಕರ್ನಾಟಕದಲ್ಲಿ ಎಲ್ಲಾ ಧಾರ್ಮಿಕ ಕ್ಷೇತ್ರಗಳಿಗೆ ದುಡ್ಡು ಕೊಡ್ತಾ ಇದ್ದಾರೆ, ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಹೆಸರಿಗೆ ಅಪಪ್ರಚಾರ ಮಾಡಿದವರನ್ನ ಖಂಡಿಸಿ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಚಂದ್ರ ಗೌಡರ ನೇತೃತ್ವದಲ್ಲಿ ರೈತ ಪರ, ಕಾರ್ಮಿಕ ಪರ, ಹಿಂದೂ ಪರ, ಸನಾತನ, ಕನ್ನಡ ಪರ ಸೇರಿದಂತೆ ಎಲ್ಲಾ ಸಂಘಟನೆಗಳು ಶಿಡ್ಲಘಟ್ಟದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು, ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಚಂದ್ರ ಗೌಡರು, ಒಬ್ಬ ವ್ಯಕ್ತಿ ಬುರುಡೆ ವಿಚಾರವಾಗಿ ಹೇಳಿರೋದಕ್ಕೆ ರಾಜ್ಯ ಸರ್ಕಾರ ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡಿ ಧರ್ಮಸ್ಥಳದಲ್ಲಿ ಗುಂಡಿಗಳನ್ನ ಅಗಸಿ ರಾಜ್ಯದ ಜನತೆಯ ತೆರಿಗೆಯ ಹಣವನ್ನ ವ್ಯಯ ಮಾಡುವ ಬದಲು ಆ ವ್ಯಕ್ತಿಗೆ ಮುಂಪರು ಪರೀಕ್ಷೆ ಮಾಡಬೇಕಾಗಿತ್ತು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇಗುಲದ ಪಾವಿತ್ರ್ಯತೆ ವಿರುದ್ಧ ನಡೆದಿರುವಂತಹ ಷಡ್ಯಂತ್ರದ ತನಿಖೆಯನ್ನ ಎನ್ಐಎಗೆ ವಹಿಸಬೇಕು. ಷಡ್ಯಂತ್ರ ನಡೆಸಿರುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಹಾಗೂ ಧರ್ಮಸ್ಥಳದ ಬಗ್ಗೆ ಭಕ್ತರಲ್ಲಿ ಮೂಡಿರುವಂತಹ ಅಪನಂಬಿಕೆ ಹೋಗಲಾಡಿಸಬೇಕು ಅಂತ ಒತ್ತಾಯಿಸಿದರು.
ಇತ್ತೀಚಿನ ದಿನಗಳಲ್ಲಿ ಹಿಂದೂ ಧರ್ಮವನ್ನ, ಹಿಂದೂ ಧರ್ಮದ ದೇವಾಲಯಗಳ ಪಾವಿತ್ರತೆಯನ್ನ ಹಾಳು ಮಾಡುವ ಹುನ್ನಾರ ನಡೀತಾ ಇದೆ. ಇದರ ವಿರುದ್ಧ ಹಿಂದೂಗಳಾದ ನಾವು ಜಾತಿ, ಮತ, ಪಕ್ಷವನ್ನ ಬಿಟ್ಟು ಗಟ್ಟಿಯಾದ ಧ್ವನಿಯನ್ನ ಎತ್ತಬೇಕು. ಇಲ್ಲವಾದಲ್ಲಿ ಮುಂದೊಂದು ದಿನ ನಾವು ಇಲ್ಲಿ ಯಾವುದರ ವಿರುದ್ಧವೂ ಧ್ವನಿ ಎತ್ತಲಾಗದ ಪರಿಸ್ಥಿತಿಗೆ ಬಂದು ನಿಂತು ಬಿಡ್ತೀವಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕಲ್ಲಿ ಮಾಡ್ತಾ ಇದ್ದಾರೆ. ಇದು ಬೇಗ ತನಿಖೆ ಚುರುಕುಗೊಳಿಸಿ ಅವರಿಗೆ ಶಿಕ್ಷೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಮ್ಮ ಹಿಂದೂಗಳು ಎಲ್ಲಾ ಜಾತ್ಯತೀತ ಇರ್ತಕ್ಕಂಥ ಎಲ್ಲ ನಮ್ಮ ಜನಾಂಗ ಏನಿದ್ದಾರೆ, ಇವತ್ತು ನಮ್ಮ ಶಿಡ್ಲಘಟ್ಟದಲ್ಲಿ ಎಲ್ಲಾ ಸಂಘ ಸಂಘ ಸಂಸ್ಥೆಯಿಂದ ಹಿಂದೂಗಳೆಲ್ಲ ಒಟ್ಟಿಗೆ ಇವತ್ತು ಬಂದು ಇವತ್ತು ಏನು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಧನ್ಯವಾದವನ್ನ ಸಲ್ಲಿಸ್ತೇನೆ. ಹಿಂದೂ ಉಳಿದಿಲ್ಲ ಅಂತ ಹೇಳಿದ್ರೆ ಹಿಂದೂ ರಾಷ್ಟ್ರದಲ್ಲಿ ಮುಂದಿನ ದಿನಗಳಲ್ಲಿ ತಮಗೆ ಗ್ರಾಚಾರ ಕೆಟ್ಟಿದೆ. ನಾವೆಲ್ಲ ನಮ್ಮ ಮಕ್ಕಳಿಗೆ ನಾಳೆ ಬೆಳಿಗ್ಗೆ ಭಾರತ ದೇಶದಲ್ಲಿ ಉಳಿದಿರ್ತಕ್ಕಂಥದ್ದೇ ಅಷ್ಟೋ ಇಷ್ಟೋ ಒಂದು ಇವತ್ತು ಸನಾತನ ಧರ್ಮ ನಂಬಿಕೊಂಡು, ದೇವ್ರನ್ನ ನಂಬಿಕೊಂಡು ಇವತ್ತು ನಾವೆಲ್ಲ ಏನ್ ಇಳಿದೀವಿ, ನಮ್ಗೆಲ್ಲ ನ್ಯಾಯ ಸಿಗ್ಬೇಕು. ಏನ್ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು ಮೀನಾಮೇಷ ಎಣಿಸ್ತಾ ಇದೆ ನೋಡಿ. ಮುಸಲ್ಮಾನರಿಗೆ ನಾವು ಗೌರವಿಸ್ತೀವಿ, ಯಾಕಂದ್ರೆ ಅವರ ಜಾತಿಗೆ ಧರ್ಮಕ್ಕೆ ಧಕ್ಕೆ ಬಂದ್ರೆ ಒಂದು ಎಕ್ಸಾಂಪಲ್ ಇದೆ. 2020ರಲ್ಲಿ KGHಳ್ಳಿ DJಹಳ್ಳಿಯಲ್ಲಿ ಧರ್ಮದ ಬಗ್ಗೆ ಯಾರೋ ಒಬ್ಬ ಪೋಸ್ಟ್ ಮಾಡ್ದ ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಸುಡ್ತಾರೆ, MLA ಮನೆಯನ್ನು ಸುಡ್ತಾರೆ. ಯಾಕಂದ್ರೆ ಅವ್ರಿಗೆ ಧರ್ಮ ಅಂದ್ರೆ ಅಷ್ಟೊಂದು ಗೌರವ. ನಮ್ಮ ಹಿಂದೂಗಳಿಗೆ ನಾಚಿಕೆ ಆಗಬೇಕು, ಮಣ್ಣು ತಿನ್ಬೇಕು ಹಿಂದೂಗಳು. ಇವತ್ತು ಒಂದು ತಿಂಗಳಿಂದ ಧರ್ಮಸ್ಥಳದಲ್ಲಿ ಗುಂಡಿ ಹಾಕಿತಾ ಇದಾರೆ, ಎಲ್ಲ ಹೋಗಿ ಅದ್ರ ಬೀಳಿ. ಎಲ್ಲ ಹಿಂದೂಗಳು ಏನು ಮಣ್ಣು ತಿಂತಾ ಇದ್ದೀರಾ? ಏನಾಗ್ತಾ ಇದೆ? ಒಂದು ತಿಂಗಳಿಂದ ಏನಾಗ್ತಾ ಇದೆ? SIT ತನಿಖೆ ಮಾಡ್ತಾ ಇರ್ತಕ್ಕಂಥವ್ರು ನೀವು ಹಿಂದೂಗಳಿದ್ದೀರಿ ಸ್ವಾಮಿ. ನಾಳೆ ಬೆಳಗ್ಗೆ ನೀವು ಮನೆ ಮನೆಗೆ ಓಟ್ ಕೇಳಕ್ ಬರ್ತಾರೆ, ಚಪ್ಪಲಿ ತಗೊಂಡು ಹೊಡಿತಾರೆ ಜನಗಳು. ಹಿಂದುತ್ವಕ್ಕೆ ಧಕ್ಕೆ ತಂದ್ರೆ ಧರ್ಮಸ್ಥಳದಲ್ಲಿ ಇವತ್ತು ನೇಮ ದೇವರ ಹತ್ರ ಭಕ್ತಿಗೋಸ್ಕರ ಜನ ಹೋಗ್ತಾರೆ, ಕಷ್ಟಕ್ಕೆ ಹೋಗ್ತಾರೆ, ಕಾಣಿಕೆ ಕೊಡ್ತಾರೆ. ಆದ್ರೆ ಧರ್ಮಸ್ಥಳದಲ್ಲಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಅವರು ಅವ್ರ ಮನೆ ಒಂದನ್ನೇ ಬದುಕಿಸ್ತಾ ಇಲ್ಲ. ಇಡೀ ಕರ್ನಾಟಕದಲ್ಲಿ ಎಲ್ಲಾ ಧಾರ್ಮಿಕ ಕ್ಷೇತ್ರಗಳಿಗೆ ದುಡ್ಡು ಕೊಡ್ತಾ ಇದ್ದಾರೆ, ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ, ಕೆರೆಗಳಿಗೆ ರೈತರಿಗೆ ನೀರು ಬರ್ಬೇಕಂತ ಹೂಳೆತ್ತಿಸ್ತಾ ಇದ್ದಾರೆ, ಶಿಕ್ಷಣ ಸಂಸ್ಥೆಯಲ್ಲಿದ್ದಾರೆ, ಆರೋಗ್ಯ ಒಂದು ಸಂಸ್ಥೆಗಳನ್ನ ಕಟ್ಟಿದ್ದಾರೆ, ಆರೋಗ್ಯನ ಕಟ್ತಾ ಇದ್ದಾರೆ. ಅವರು 70 ವರ್ಷ ಅವ್ರಿಗೆ ವಯಸ್ಸಾಗಿದೆ. ಅಂತವ್ರನ್ನ ಒಬ್ಬರ ದೊಡ್ಡ ಮನುಷ್ಯ ಯೂಟ್ಯೂಬ್ ಅಲ್ಲಿ ಕೂತ್ಕೊಂಡು ಅವರು ಮಾತಾಡಿರ್ತಕ್ಕಂಥದ್ದು ನೀವೆಲ್ಲ ದಯಮಾಡಿ ಯೂಟ್ಯೂಬ್ ಇವತ್ತು ಆನ್ ಮಾಡಿ ನೋಡಿ, ಏಕವಚನದಲ್ಲಿ ಮಾತಾಡ್ತಾನೆ.
ನೀವು ಮಣ್ಣು ತಿನ್ನಿ ಹಿಂದೂಗಳೆಲ್ಲ ಕೂತ್ಕೊಂಡು. ಯಾಕೆ ಸ್ವಾಮಿ, ಮುಸಲ್ಮಾನರಿಗೆ ಇವತ್ತು ನಿಮ್ಮ ಧರ್ಮದ ಬಗ್ಗೆ ಯಾರೋ ಒಬ್ಬ ಪೋಸ್ಟ್ ಮಾಡಿದ್ರೆ ನೀವು ಪೊಲೀಸ್ ಸ್ಟೇಷನ್ ಸುಡ್ತೀರಿ, MLA ಮನೆ ಸುಡ್ತೀರಿ. ನೀವು ನಿಜವಾದ ಭಾರತೀಯರೇ ಆದ್ರೆ ಹಿಂದೂ ಆಗ್ಲಿ, ಕ್ರಿಶ್ಚಿಯನ್ ಆಗ್ಲಿ, ಮುಸ್ಲಿಂ ಆಗ್ಲಿ, ಯಾರು ವಿರುದ್ಧ ಮಾಡ್ತಾರೆ ಧರ್ಮಗಳಿಗೆ, ನಿಮ್ಮ ಮುಸ್ಲಿಮಾನರಿಗೆ ಅಷ್ಟೊಂದು ಕೋಪ ಇದ್ರೆ, ರೋಷ ಇದ್ರೆ, ಇವತ್ತೊಂದು ತಪ್ಪು ಮಾಡಿದಂತ ನಿದರ್ಶನ ಆಗಿದೆ ತಾನೆ, ಅವನ್ನೇನ್ ಮಾಡ್ತೀರ ನೀವು? ನೀವು ಮುಸಲ್ಮಾನರು ನಿಜವಾಗ್ಲೂ ಹಿಂದೂಸ್ತಾನದಲ್ಲಿ ನೀವು ಹಿಂದೂಗಳೇ ಅಂತ ನಾವು ಹಿಂದೂಗಳ ಹಿಂದೂಸ್ತಾನದಲ್ಲಿ ಇರೋರಾದ್ರೆ, ಹಿಂದೂಸ್ತಾನದಲ್ಲಿರ್ತಕ್ಕಂಥ ಮಣ್ಣು, ನೆಲ, ಜಲ ಅನುಭವಿಸ್ತಾ ಇರೋರಾದ್ರೆ, ನಿಮ್ಗೆ ರೋಷ ಇದ್ರೆ, ನಿಮ್ಮ ಜಾತಿಗೆ ಯಾವ ತರ ಕಣಕ್ಕ ಯಾರೋ ಪೋಸ್ಟ್ ಮಾಡ್ತಾರೆ, ನೀವೇನ್ ಶಿಕ್ಷೆ ಮಾಡ್ಬೇಕಂತ ನೀವು ಒಟ್ಟು ಮಾಡಿದ್ರಿ. ಇವತ್ತು ಒಬ್ಬ ಸಮೀರ್ ಅಂತಕ್ಕಂಥ ಯೂಟ್ಯೂಬ್ ಅಲ್ಲೇ ಕತೆ ಕಟ್ಟಿ ಸ್ಟೋರಿ ಮಾಡಿ ಒಂದು ಪಿಕ್ಚರ್ ಮಾಡಿದ್ದಾನೆ. ಯಾವ ತರ ಅದಕ್ಕೆ ಬಟ್ಬಿಟ್ಟ ಆಸ್ಕಾರ್ ಅವಾರ್ಡ್ ಕೊಡ್ಬೇಕು, ಆ ತರ ಯೂಟ್ಯೂಬ್ ಅಲ್ಲಿ ಅರ್ಧ ಗಂಟೆ ಪಿಕ್ಚರ್ ಮಾಡಿ ಕತೆ ಕಟ್ಟಿ ಗೂಬೆ ಕಟ್ಸ್ಬಿಟ್ಟು ಯಾವನೊಬ್ಬ ಬುರುಡೆ ಹಿಡ್ಕೊಂಡ್ಬಂದು ಬುರುಡೆ ಕತೆ ಹೇಳಿ ಏನ್ ನಡೀತಾ ಇದೆ ಒಂದ್ ತಿಂಗಳಿಂದ. ಕಾಂಗ್ರೆಸ್ ಸರ್ಕಾರ ಕಣ್ಣು ಮುಚ್ಕೊಂಡು ಇವತ್ತು ಅವ್ರಿಗೆ ನೋಡ್ಬೇಕಂತೇನೆ ಯೂಟ್ಯೂಬ್ ಅವ್ರನ್ನ ಒಂದು 3 ಜನ ಲಾಯರ್ ಜೊತೆ ಕೂಲಿಂಗ್ ಗ್ಲಾಸ್ ಹಾಕೊಂಡು ಹೀರೋ ತರ ಬರ್ತಾನೆ. ಏನ್ ಮಾಡ್ತಾ ಇದ್ರೆ ನೀವೆಲ್ಲ ಕೂತ್ಕೊಂಡು? ಇವತ್ತು ಏನಾದ್ರೂ ಅವ್ರಿಗೆಲ್ಲ ಶಿಕ್ಷೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಇರ್ತಕ್ಕಂಥ ನಡೆಗೆ ಎಲ್ಲರೂ ದಂಗೆ ಎದ್ದೇಳ್ಬೇಕಾಗತ್ತೆ. ತಮ್ಗೆ ತಕ್ಕ ಪಾಠ ಕಲಿಸ್ತಾರೆ. ದಯಮಾಡಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ಹಿಂದುತ್ವ, ದೇವರ ನಂಬಿಕೆ ಇರ್ತಕ್ಕಂಥ, ಭಕ್ತಿ ಇರ್ತಕ್ಕಂಥದ್ದು ಯಾರಾದ್ರೂ ಒಡೆಯಕ್ಕೆ ಏನಾದ್ರೂ ಹುನ್ನಾರ ಮಾಡಿದ್ರೆ ಖಾಲಿ ಮುಸಲ್ಮಾನರು ಪೊಲೀಸ್ ಸ್ಟೇಷನ್ ಸುಟ್ರು, MLA ಮನೆ ಸುಟ್ರು. ನಿಮ್ಗಿನ್ನ ನಮ್ಮ ಹಿಂದುತ್ವಗಳ ಮನೋಭಾವನೆ ಗೊತ್ತಿಲ್ಲ. ನಮ್ಮ ಹಿಂದೂಗಳು ಎಲ್ಲಾನು ಬಂದು ಶಾಂತಿಯಿಂದ ಸ್ವಾತಂತ್ರ್ಯ ಹೋರಾಟ ಕೂಡ ಶಾಂತಿಯಿಂದ ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ದೇವರನ್ನ ಟಚ್ ಮಾಡಿದ್ರೆ, ಧರ್ಮ ಟಚ್ ಮಾಡಿದ್ರೆ ಎಲ್ಲರೂ ಮುಟ್ ನೋಡ್ಕೋಬೇಕಾಗತ್ತೆ. ದಯಮಾಡಿ ಇದರಿಂದ ಯಾರೇ ಇದ್ದಾರೆ ಅವ್ರಿಗೆಲ್ಲ ಗಲ್ಲು ಶಿಕ್ಷೆ ಆಗ್ಬೇಕು. ನಿಮ್ ಕೈಯಲ್ಲಿ SIT ಆಗಿಲ್ಲ ಅಂತ ಹೇಳಿದ್ರೆ ದಯಮಾಡಿ NI ಕೊಡಿ. ನಮ್ಮಲ್ಲಿ ಕೂತಿದಾರ ಮೇಲೆ ಆರ್ಟಿಕಲ್ 370 ಹೆಂಗ್ ತೆಗೆದು ಬಿಸಾಕಿದ್ರು, ಹೆಣ್ಮಕ್ಳನ್ನ ಸಿಂಧೂರ ತಗೊಂಡಿರ್ತಕ್ಕಂಥವ್ರನ್ನ 8 ದಿವಸದಲ್ಲಿ ಪಾಕಿಸ್ತಾನದಲ್ಲಿ ಯಾರು ಫ್ಯಾಕ್ಟ್ರಿ ಇಟ್ಕೊಂಡಿದ್ರು ಅವ್ರನ್ನ ನುಗ್ಗಿ ಹೊಡೆದು ಸಾಯಿಸಿ ಬಂದಿದ್ದಾರೆ. ಅವ್ರು ಕೂತಿದ್ದಾರೆ. ನಿಮ್ ಕೈಯಲ್ಲಿ ಆಗ್ಲಿಲ್ಲ ಅಂತ ಹೇಳಿದ್ರೆ ನಮ್ ಕೈಯಲ್ಲಿ ಆಗಿಲ್ಲ ಅಂತ ಬಳೆ ತೊಡ್ಕೊಂಡು ನೀವು ಬಿಟ್ಬಿಡಿ, NI ಕೊಡಿ. ಮತ್ತೆ ಇದನ್ನ ಆಪರೇಷನ್ ಧರ್ಮ ಯುದ್ಧ ಅಂತ ಶುರು ಮಾಡಿ ಇವ್ರನ್ನೆಲ್ಲ ಸಾಯಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ದಯಮಾಡಿ ನಿಮ್ ಕೈಯಲ್ಲಿ ಆಗಿಲ್ಲ ಅಂತ ಹೇಳಿದ್ರೆ ಬಿಟ್ಬಿಡಿ, ಇಲ್ಲ ಅಂದ್ರೆ ನ್ಯಾಯ ಕೊಡಿ. ಕಾಂಗ್ರೆಸ್ ವಿರುದ್ಧ ನಾವಿಲ್ಲ, ಮುಸಲ್ಮಾನರ ವಿರುದ್ಧ ನಾವಿಲ್ಲ, ನಾವು ನ್ಯಾಯ ಬೇಕು ಅಂತ ಹೋರಾಡ್ತಾ ಇದೀವಿ, ನಮ್ಗೆ ನ್ಯಾಯ ಸಿಗ್ಬೇಕು. ದಯಮಾಡಿ ಇವತ್ತು ಧರ್ಮಕ್ಕೆ ಧರ್ಮ ಸಂಕಟ ಬಂದಿದೆ. ದಯಮಾಡಿ ಇವತ್ತೆಲ್ಲ ಹಿಂದೂಗಳನ್ನೆಲ್ಲ ಇದೀರ ಒಗ್ಗಟ್ಟಾಗಿ ನ್ಯಾಯ ಪಡಿಬೇಕು. ನ್ಯಾಯ ಪಡೆಯುವವರೆಗೂ ನಾವು ಹೋರಾಟ ಮಾಡಬೇಕು. ಹೋರಾಟದ ಮುಖಾಂತರ ನಮ್ಗೆ ನ್ಯಾಯ ಸಿಗೋದಿಲ್ಲ, ಸಿಗಲ್ಲ ಅಂತೇಳಿ ಈ ಒಂದು ಶಿಡ್ಲಘಟ್ಟ ನಮ್ಮ ತಾಲೂಕಲ್ಲಿ ಬಂದಿರತಕ್ಕಂತ ಎಲ್ಲ ಸಂಘಟನೆ ರೈತ ಸಂಘದಿಂದ ಬಂದಿದ್ದಾರೆ, ನಮ್ಮ ಬ್ರಾಹ್ಮಣರ ಸಂಘದಿಂದ ಬಂದಿದ್ದಾರೆ, ಮತ್ತೆ ಆಮೇಲೆ ಎಲ್ಲ ಹೆಣ್ಮಕ್ಳು ಬಂದಿದ್ದಾರೆ. ಅದ್ರ ಜೊತೆಗೆ ಎಲ್ಲಾ ಸಂಘಟನೆಗಳ ಜೊತೆ ಇವತ್ತು ಇದ್ದೀವಿ. ನಾಳೆ ಬೆಳಗ್ಗೆ ಧರ್ಮಸ್ಥಳದಲ್ಲಿ ಇರ್ತಕ್ಕಂಥ ಏನು ಕೆಲಸ ಮಾಡ್ತಕ್ಕಂಥ ಅಷ್ಟು ಸಂಘಟನೆಯವರು ಬಂದಿದ್ದಾರೆ. ನಾಳೆ ಬೆಳಗ್ಗೆ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಹೋರಾಟ ತೀವ್ರ ಆಗುತ್ತೆ. ಇವತ್ತು ಒಂದೇ ಬೀದಿ ಶಿಡ್ಲಘಟ್ಟ ಇವತ್ತು ಏನ್ ನಾವು ಹೋರಾಟ ಮಾಡ್ತಾ ಇದ್ದೇವೆ, ಗಲ್ಲಿ ಗಲ್ಲಿಗೆ ಹೋರಾಟ ಆಗುತ್ತೆ. ಕಾಂಗ್ರೆಸ್ಗೆ ಎಚ್ಚರ ಕೊಡ್ತಾ ಇದ್ದೇವೆ, ಸಿದ್ದರಾಮಯ್ಯ ಹೋಮ್ ಮಿನಿಸ್ಟರ್ಗೆ ಎಚ್ಚರ ಕೊಡ್ತಾ ಇದ್ದೇವೆ. SIT ಅಲ್ಲಿ ಇಮಿಡಿಯೇಟ್ ಆಗಿ ಯಾರು ತಪ್ಪು ಮಾಡಿರ್ತಕ್ಕಂಥ ಶಿಕ್ಷೆ ಇಮಿಡಿಯೇಟ್ ಆಗಿ ಆಗ್ಲಿಲ್ಲ, ತೀರ್ಮಾನ ಆಗಿಲ್ಲ ಅಂದ್ರೆ NI ಕೊಟ್ಬಿಡಿ, ಇಲ್ಲ ಅಂತ ಹೇಳಿದ್ರೆ ನಮ್ಮ ಹೋರಾಟ ಮುಂದುವರಿಸ್ತೇವೆ ಅಂತ ಹೇಳ್ಬಿಟ್ಟು ಯಾರೆಲ್ಲ ಬಂದಿದ್ದೀರಾ ಇವತ್ತು ಹಿಂದೂಗಳೇ ಎಚ್ಚೆತ್ಕೊಳ್ಳಿ.
ನಗರದ ಸಲ್ಲಾಪುರಮ್ಮ ದೇವಾಲಯ ಬಳಿಯಿಂದ ಪ್ರಾರಂಭವಾದ ಪ್ರತಿಭಟನೆ ತಾಲೂಕು ಆಫೀಸ್ವರೆಗೆ ತೆರಳಿ ತಹಶೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ತಹಶೀಲ್ದಾರ್ ಗಗನಸಿಂಧು ಅವರು ಪ್ರತಿಭಟನಾಕಾರರಿಂದ ಮನವಿಯನ್ನ ಸ್ವೀಕರಿಸಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ರವಾನಿಸುವುದಾಗಿ ಭರವಸೆಯನ್ನ ನೀಡಿದರು.
ಎಲ್ರಿಗೂ ನಮಸ್ಕಾರ. ಕ್ರಮಾನುಸಾರವಾಗಿ ಯಾರಿಗೆ ಸಲ್ಲಿಸಬೇಕು ಮನವಿನ ಸ್ವೀಕರಿಸಿ ಯಾರಿಗೆ ಸಲ್ಲಿಸಬೇಕು ಸಲ್ಲಿಸ್ತೀನಿ. ಮುಂದಿನ ಕ್ರಮ ಏನು ತಗೋಬೇಕು ನಮ್ಮ ಕಡೆಯಿಂದ ನಿಮ್ಮ ಸಹಾಯ ಮತ್ತು ಸಹಕಾರ ನಿಮ್ಮೊಂದಿಗೆ.
ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ಮಾಜಿ ಅಧ್ಯಕ್ಷ ಸುರೇಂದ್ರ ಗೌಡ, ನಗರ ಘಟಕ ಅಧ್ಯಕ್ಷ ನರೇಶ್, ಡಾಕ್ಟರ್ ಸತ್ಯನಾರಾಯಣ, ಒಕ್ಕಲಿಗರ ಸಂಘದ ತಾಲೂಕು ಅಧ್ಯಕ್ಷ ನಾರಾಯಣಸ್ವಾಮಿ, ಯುವಸೇನೆಯ ಅಧ್ಯಕ್ಷ ವೆಂಕಟಸ್ವಾಮಿ, ವಿಶ್ವ ಹಿಂದೂ ಪರಿಷತ್ ತಾಲೂಕು ಅಧ್ಯಕ್ಷ ಚಲುವರಾಜ್, ಬಜರಂಗದಳ ವೆಂಕು ಬರವ್ ಮುಖಂಡರಾದ ಕನಕ ಪ್ರಸಾದ್, ಪುರುಷೋತ್ತಮ್ ಹಿತ್ತಲಹಳ್ಳಿ, ಸುರೇಶ್ ಸೇರಿದಂತೆ ತಾಲೂಕಿನ ಅನೇಕ ಮುಖಂಡರು, ಸಂಘ ಸಂಸ್ಥೆಗಳು, ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ವರದಿಗಾರರು ಮಳಮಾಚನಹಳ್ಳಿ ಗೋವರ್ಧನ್.
ಧಿಕ್ಕಾರ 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 ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧರ್ಮಸ್ಥಳಕ್ಕೆ, ಧರ್ಮಸ್ಥಳಕ್ಕೆ, ಬೋಲೋ ಭಾರತ್ ಮಾತಾ ಕಿ. ಧರ್ಮಸ್ಥಳ ವಿರೋಧಿಗಳಿಗೆ, ಧರ್ಮಸ್ಥಳ ವಿರೋಧಿಗಳಿಗೆ, ಮಂಜುನಾಥ ಸ್ವಾಮಿಗೆ.
ಡಾಕ್ಟರ್ ಜೊತೆಯಲ್ಲಿ ಧ್ವನಿಗೂಡಿಸ್ತಾ ಇರುವಂತಹ ಮಾಜಿ ಶಾಸಕರ ರಾಜ
ದೇವರು ಅಂತವರ ಮೇಲೆ ಅಪಮಾನ. ಧರ್ಮ ಉಳಿವಿಗಾಗಿ ಧರ್ಮಯುದ್ಧ. ವಿಷಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರೋರನ್ನು ಖಂಡಿಸಿ ಪ್ರತಿಭಟನೆ ಮಾಡತಕ್ಕಂಥ ಒಂದು ನಾವು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದ್ರ ಜೊತೆಗೆ ತಮಗೆ ಮನವಿ ಕೊಡ್ತಕ್ಕಂಥದ್ದು, ಶ್ರೀ ಕ್ಷೇತ್ರದ ಧರ್ಮಸ್ಥಳವು ಕೇವಲ ಕರ್ನಾಟಕವಲ್ಲದೆ ದೇಶಾದ್ಯಂತ ಕೋಟ್ಯಾಂತರ ಭಕ್ತಿಗಳನ್ನು ಹೊಂದಿರುತ್ತದೆ. ಈ ಕ್ಷೇತ್ರಕ್ಕೆ ದಿನನಿತ್ಯ ಲಕ್ಷಾಂತರ ಮಂದಿ ಭಕ್ತಾದಿಗಳು ಆಗಮಿಸ್ತಾರೆ. ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧೆಯ ಕೇಂದ್ರವಾಗಿರ್ತದೆ. ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಅಪಮಾನಿಸುವ ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ ಎಡಚರ ಸುಳ್ಳು ಅಪಚಾರ ಮಾಡುವವರನ್ನು ಮಾಡುತ್ತಿದ್ದಾರೆ. ಇದರ ಹಿಂದೆ ಹಿಂದೂಗಳ ಶ್ರದ್ಧಾ ಭಕ್ತಿಯನ್ನು ಅತ್ಯಂತ ನಿಕೃಷ್ಟವಾಗಿ ಬಿಂಬಿಸುತ್ತಿರುವ ಹುನ್ನಾರವಾಗಿದೆ. ಇಂತಹ ಕಿಡಿಗೇಡಿಗಳಿಗೆ ಕುಮ್ಮಕ್ಕು ನೀಡುವ ಷಡ್ಯಂತ್ರವೂ ನಡೆದಿದೆ. ಭಾರತದ ನ್ಯಾಯ ಸಂಹಿತೆ ಅಡಿಯಲ್ಲಿ ಅನಾಮಿಕ ವ್ಯಕ್ತಿಯ ಯಾವುದೇ ಆಧಾರವಿಲ್ಲದೆ ಮಾಡಿದ ಆರೋಪಗಳಿಗೆ ರಾಜ್ಯ ಸರ್ಕಾರವು ಲಕ್ಷಾಂತರ ರೂಪಾಯಿಗಳನ್ನು ವ್ಯಯಿಸಿ ಆತ ಹೇಳಿದ ಕಡೆಗಳಲ್ಲೆಲ್ಲ ಗುಂಡಿಗಳನ್ನು ತೋಡಿದೆ. ಆದರೆ ಈ ಅನಾಮಿಕನ ಹಿಂದೆ ದುಷ್ಕರ್ಮಿಗಳ ವ್ಯಕ್ತಿಗಳು ಯಾರು ಮತ್ತು ಅವರು ಮಾಡುತ್ತಿರುವ ಸಂಚುಗಳೇನು ಎಂಬುದನ್ನು ಈವರೆಗೂ ರಾಜ್ಯ ಜನತೆಗೆ ಕಾಂಗ್ರೆಸ್ ಸರ್ಕಾರ ತಿಳಿಸಿರುವುದಿಲ್ಲ. ಆದ್ದರಿಂದ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಅವಮಾನಿಸುತ್ತಿರುವ ಸಮಾಜ ವಿರೋಧಿ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಅವರಿಗೆ ಶಿಕ್ಷೆ ಒಳಪಡಿಸಬೇಕು ಒತ್ತಾಯಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ಕೈಗೊಳ್ಳಲಾಗಿದೆ. ಕರ್ನಾಟಕದ ಸರ್ಕಾರ ಹಿಂದೂಗಳ ಭಕ್ತಿ ಭಾವನೆ ಧಕ್ಕೆ ತರುವ ಹುನ್ನಾರವನ್ನು ನಿರಂತರವಾಗಿ ಮಾಡುತ್ತಾ ಬಂದಿದೆ. ಇಂತಹ ದುಷ್ಕೃತ್ಯವನ್ನು ತಡೆಯುವಲ್ಲಿ ವಿಫಲವಾಗಿರುವ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳು ರಾಜ್ಯ ಜನತೆಯ ಕ್ಷಮೆ ಯಾಚಿಸಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇವೆ. ಧನ್ಯವಾದ.